Darshan ಅವರು ಅಲ್ಲ, ಜೈಲಿಂದ ಹೊರಗಡೆ ಬಂದರೆ ಸಾಕು, ಹೆಂಡತಿ ಮಕ್ಕಳ ಜೊತೆ ತಣ್ಣಗೆ ಏನೋ ಸಿನಿಮಾ ಮಾಡ್ಕೊಂಡು ಇರೋಣ ಅನ್ನೋ ಲೆವೆಲ್ಗೆ ಅವ್ರು ಬಂದಿದ್ದಾರೆ. ಇಲ್ಲಿ ನೋಡಿದರೆ ಪೈರಸಿ ಅಂತೆ, ರಿವ್ಯೂ ಅಂತೆ, ಹೌದಂತೆ, ಇದಂತೆ. ಯಾಕ್ರೀ ಬೇಕು ಇವೆಲ್ಲ? ಜೀವನ ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪುಗಳನ್ನು ತಿದ್ದುಕೊಂಡು ಪಾಠಗಳನ್ನು ಕಲಿತು ಮುಂದಕ್ಕೆ ಹೋಗಬೇಕು.
ಡೈರೆಕ್ಟ್
ನಮ್ಮ ವ್ಯವಸ್ಥೆಗಳು, ನಮ್ಮ ಜೈಲಿನ ವ್ಯವಸ್ಥೆನೂ ಇರೋದು ಭಾಮಾ ಹರೀಶ್ ಅವರೇ, ಅದಕ್ಕೆ ಇರೋದು. ಒಬ್ಬ ಮನುಷ್ಯ ತಪ್ಪು ಮಾಡಿದ್ರೆ ಜೀವನ ಪರ್ಯಂತ ಆತ ತಪ್ಪು ಮಾಡ್ತಾನೆ ಇರ್ತಾನೆ ಅನ್ನುವಂಥ ಕನ್ಕ್ಲೂಷನ್ ನಾವು ಬರೋದು ಬೇಡ. ತಪ್ಪುಗಳು ಪಾಠ ಕಲಿಸುತ್ತೆ, ತಿದ್ದುಕೊಂಡು ಮುಂದಕ್ಕೆ ಹೋಗೋದಕ್ಕೆ ನಮ್ಮ ವ್ಯವಸ್ಥೆನೂ ಕೂಡ ಅನುವು ಮಾಡ್ಕೊಳ್ಳುತ್ತೆ. ಅಂತಹ ಪ್ರಾಸೆಸ್ಸಲ್ಲಿರುವಂಥ ಒಬ್ಬ ನಟನ ಫ್ಯಾನ್ಸ್ ಅಂದ್ಕೊಂಡವರು ಇವ್ರು ಹೇಳೋ ಪ್ರಕಾರ ಇವ್ರು ಹೇಳೋದೇ ನಿಜ ಅಂತ ಅನ್ನೋದಾದರೆ ಈ ಥರ ಎಲ್ಲ ಮಾಡಿ ಪಾಪ ಅವ್ರ ಜೀವನಕ್ಕೆ ಇವ್ರು ತೊಂದರೆ ತಂದು ಕೊಟ್ಟರೆ ಏನು ಮಾಡೋದು?
ಇಲ್ಲ, ಅದು ಆ್ಯಕ್ಚುಲಿ ಅಭಿಮಾ
ಪೈರಸಿ ಬಗ್ಗೆ ಇದೆಯಲ್ಲೋ ಹೇಳ್ಬಿಡಿ ಅವರು ಆಸ್ ಅ ಪ್ರೊಡ್ಯೂಸರ್.
ಪೈರಸಿ ಇದೆ, ಅದನ್ನು
ಪೈರಸಿ ಇದೆ ಮೇಡಮ್.
ಎಸ್,
ದರ್ಶನ್ ಫ್ಯಾನ್ಸೇ ಮಾಡಿದ್ದಾರೆ ಅಂತ
ನಾನು ಹೇಳೋದು ಮೇಡಮ್, ಇವಾಗ ಒಂದು ಪೈರಸಿ
ಯಾರು ಮಾಡ್ತಾರೆ, ಯಾರು ಬೆನಿಫಿಟ್ ಆಗುತ್ತೆ ಅದರಿಂದ?
ಹೇಳಕ್ಕಾಗುತ್ತಾ ಭಾಮಾ ಹರೀಶ್ ಅವರು? ಹೇಳಿ ಭಾಮಾ ಹರೀಶ್ ಅವರೇ.
ಯಾರಿಗೂ ಇಲ್ಲ,
ದುಡ್ಡು ಯಾರಿಗೆ ಬರುತ್ತೆ? ಯಾರಿಗೆ
ಹಾ
ಒಬ್ಬ ನಿರ್ಮಾಪಕನ ಮನೆ ಹಾಳಾಗ್ತದೆ ಅಷ್ಟೇ
ಬೆನಿಫಿಟ್ ಆಗುತ್ತೆ ಹೇಳಿ ನೋಡೋಣ. ಯಾರು ಬೆನಿಫಿಟ್ ಆಗುತ್ತೆ? ದುಡ್ಡು ಬರುತ್ತೆ ಅದರಿಂದ.
ಹೇಳಿ ಭಾಮಾ ಹರೀಶ್ ಅವರು.
ಮೇಡಮ್. ಇವಾಗ ಏನು ಪೈರಸಿ ಮತ್ತಾಗಲಿ ಮತ್ತು ಅಭಿಮಾನಿಗಳು ಏನು ಕಾಮೆಂಟ್ ಮಾಡ್ತಾ ಇದ್ದಾರೆ,
ಲಿಂಕ್ ಆಗಿರ್ಬೋದು, ಟಾರೆಂಟ್ ಆಗಿರ್ಬೋದು,
ಹಾ
ಏನು ಪಿಕ್ಚರ್ ಪಿಕ್ಚರ್ ಸ್ಟಾರ್ಟ್ ಒಂದು ರೀಲ್ ಎರಡು ರೀಲ್ ಆಗಿರೋ ಅಷ್ಟು ಬೇಗ ವ್ಯೂ ಬರೀತಾರೆ.
ಡೌನ್ಲೋಡ್ ಆಗಿರ್ಬೋದು.
ಯಾರೇ ಅಭಿಮಾನಿಗಳು, ಅಭಿಮಾನಿಗಳ ದುರಭಿಮಾನಿಗಳ ಕನ್ನಡ ಕನ್ನಡ ದ್ರೋಹಿಗಳಂತಾನೆ ಕರಿಬೋದು.
ಹ್ಮ್ ಕರೆಕ್ಟ್.
ಇವತ್ತು ಒಂದು ನಿರ್ಮಾ ಒಬ್ಬರು ಮನೆ ಹಾಳು ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಾರೆ. ಬಟ್ ನಿಜವಾಗ್ಲೂ ಫಸ್ಟು ಅದು ನಿಲ್ಸ್ ನಿಲ್ಲಿಸಿಲ್ಲ ಅಂತ ಕನ್ನಡ ನಿಜ ಕನ್ನಡ ಚಿತ್ರರಂಗಕ್ಕೆ ಭಾಳ ಧಕ್ಕೆ ಉಂಟಾಗುತ್ತೆ.
Madam,
Yes Masti sir.
ಏನಂದರೆ ತಮಿಳ್ ಇಂಡಸ್ಟ್ರಿನೇ ಹಾಳಾಗ್ಬಿಡ್ತು ಮೇಡಮ್, ಬರೀ ಪೈರಸಿ ಒಂದರಿಂದ.
ಬರೇ ಪ್ರೈರಸಿಯಿಂದ ಮತ್ತು ರಿವ್ಯೂ
ಅವರು
ಹ್ಞೂ ಪೈರಸಿ.
ಇಂದ
ಸಿಂಗಾಪುರಲ್ಲಿ ಸ್ಪೆಷಲ್ ಶೋ ಮಾಡಿದ್ರು. ಅಂದರೆ ಎಲ್ಲ ಅಷ್ಟು ತಮಿಳ್ ಆ್ಯಕ್ಟ್ರುಗಳು ಹೋಗ್ಬಿಟ್ಟು ಕೈ ಮುಗಿದು ಎಲ್ಲ ಸ್ಟೇಜ್ ಮೇಲೆ ನಿಂತ್ಕೊಂಡು ಕೇಳ್ಕೊಂಡ್ರು.
Even Pawan Kalyan in this case.
ಹೌದು, ಇವಾಗ ಇವ್ರ Fan ಅವ್ರ ಫ್ಯಾನು ಅಂದ್ಕೊಂಡು ಇವ್ರದ್ದು ಅವ್ರು ಹಾಕ್ಕೊಂಡ್ರೆ ಹೌದು.
ಹಾಂ, ಪವನ್ ಕಲ್ಯಾಣ್, ಅಲ್ಲು ಅರ್ಜುನು, ಮತ್ತೆ ಅವ್ರು ಯಾರವರು ನಮ್ಮ ಬಾಹುಬಲಿ ಮಾಡಿದ್ರಲ್ಲ ಅವರು,
ಹ್ಞೂ
ರಾಜಮೌಳಿ ಅವರು.
ರಾಜಮೌಳಿ,
ರಾಜಮೌಳಿ.
ರಾಜಮೌಳಿ ಹೀರೋ,
ಹ್ಞೂ
ಪ್ರಭಾಸ್.
ಪ್ರಭಾಸ್, ಇವರೆಲ್ಲ ಕೈ ಮುಗಿದು ಕೇಳ್ಕೊತ ದಯವಿಟ್ಟು ಅವ್ರ ಸ್ಟಾರ್ ಇವ್ರ ಸ್ಟಾರ್ಸ್ ಅಂತ ಫ್ಯಾನ್ಸ್ ವಾರ್ ಮಾಡಬೇಡಿ ಅಂತ.
ಸೊ ಇದು ಏನೇ ಆದರೂ ಅದರದ್ದು ಪರಿಣಾಮ ಬೀರೋದು ನಮ್ಮ ಇಂಡಸ್ಟ್ರಿಗೆ
Effect Kannada industry.
ಬಟ್ ನನಗೆ ನನಗೆ ಆಸೆ ಇರೋದು ಅದು ಯಾವ ಕಾರಣಕ್ಕೆ ಸುದೀಪ್ ಅವ್ರಿಗೂ ಮತ್ತು ದರ್ಶನ್ ಅವರು ಅಷ್ಟು ಅನ್ಯೋನ್ಯವಾಗಿ ಬ್ರದರ್ಸ್ ಫ್ರಮ್ ಅನದರ್ ಮದರ್ ಅಂತ ಇದ್ದವರು ಇವತ್ತು ಒಬ್ರಿಗೊಬ್ರು ಫ್ಯಾನ್ಸ್ಗಳು ಅಥವಾ ಇವರು I don't know, ನನಗೆ ಗೊತ್ತಿಲ್ಲ, ನಂಗೆ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ಬಟ್ ಇವರಿಬ್ಬರಲ್ಲಿ ಇದ್ದಂತಹ ಭಾತೃತ್ವ ಮತ್ತು ಬಾಂಧವ್ಯ ಎಲ್ಲ ಒಂದು ಕಡೆ ಒಂದು ಸ್ವಲ್ಪ ಇರುಸು ಮುರುಸಾಗಿದೆ.
ಮೇಡಮ್.
ನಾನು ಆಯಾರ್ಜ್ ಈ ಕನ್ನಡ ಚಿತ್ರರಂಗದ ಒಳಿತಿಗಾಗಿ ನಾನು ನಾನು ನಾನೊಂದು ಉತ್ತಮ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಸುದೀಪ್ ಅವ್ರು ಹೋಗಿ ದರ್ಶನ್ ಅವ್ರ ಜೊತೆ ಜೈಲಲ್ಲಿ ಒಂದಿನ ಒಂದಿನ ಹೋಗಿ ಭೇಟಿಯಾಗಿ ಮಾತಾಡ್ಕೊಂಡ್ ಬರ್ಬೋದಲ್ಲ.
ಮೇಡಮ್
ಇಬ್ರು ಇಬ್ರು ಇಬ್ ಇಬ್ರು ಮಾತಾಡಿದ ತಕ್ಷಣ ಈ ಫ್ಯಾನ್ಸು ಒಂದಾಗ್ಬೋದಲ್ಲ. ಅದರಿಂದ ಈಗ ಏನು ನೀವು ಪೈರಸಿ ಅಂತಿದ್ದೀರಾ ಅಥವಾ ಕನ್ನಡ ಚಿತ್ರರಂಗಕ್ಕೆ ಲಾಸ್ ಅಂತ ಇದ್ದೀರಾ, ಅದೆಲ್ಲ ಸರಿ ಹೋಗ್ಬೋದಲ್ಲ.
ಮೇಡಮ್,
ಅಂತಹ ಪ್ರಯತ್ನಗಳನ್ನು ಯಾರು ಮಾಡ್ತಾರೆ, ಯಾರು ಮಾಡಬೇಕು?
ರಿಯಾಲಿಟಿ ಶೋ ಅಲ್ಲಿ ಏನು ನಿರೂಪಣೆ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು, ತಮ್ಮ ವೇದಿಕೆ ಮೇಲೆ ಡೆವಿಲ್ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳಿದ್ದಾರೆ. ಅವರ ಅನೇಕ ಟ್ವೀಟ್ಗಳಲ್ಲಿ ಸುದೀಪು ದರ್ಶನ್ ಅವ್ರಿಗೆ ವಿಶ್ ಮಾಡಿದ್ದಾರೆ. ಅನೇಕ ಸಾರಿ ಟಿವಿಗಳಲ್ಲಿ ಆಗಿರೋದನ್ನ ಹೇಗಾರು ಮಾಡಿ ಸರಿಪಡಿಸ್ಬೇಕು ಅನ್ನೋದನ್ನ ಹೇಳಿದ್ದಾರೆ. He has personally ಗ್ರ್ಯಾಟಿಟ್ಯೂಡನ್ನು ತೋರಿಸಿದ್ದಾರೆ. ಅಂಥ ದೊಡ್ಡ ವೇದಿಕೆಯನ್ನು, ರಿಯಾಲಿಟಿ ಶೋವನ್ನು ಖಾಸಗಿ ವಾಹಿನಿಯಲ್ಲಿ ಬರುವ ಚಾನೆಲ್ಗಳಲ್ಲಿ ಆ ವೇದಿಕೆಯನ್ನು ಒಂದು ಮೀಸಲಿಡ್ತಾರೆ ಅಂದರೆ ಅದು ಆ ಮನುಷ್ಯನ ದೊಡ್ಡತನ.
ಅದೇ ರಿಯಾಲಿಟಿ ಶೋ ಬಗ್ಗೆ ಇವ್ರು ಕಮೆಂಟ್ಸ್ಗಳು ಮಾಡ್ತಾರೆ.
But Darshan is in jail, ಅವ್ರು ಮಾತಾಡಕ್ ಆಗಲ್ಲ. ಇವ್ರಿಗೆ ಅಟ್ಲೀಸ್ಟ್ ವೇದಿಕೆ ಇದೆ, ಬಿಗ್ ಬಾಸ್ ವೇದಿಕೆ.
ವೇದಿಕೆ ಇದೆ. So he has shown his friendship,
ದರ್ಶನ್ಗೆ ಆ ವೇದಿಕೆನೂ ಇಲ್ವಲ್ಲ ಪಾಪ. ಹೆಂಡತಿ ಜೊತೆ ಮಾತಾಡೋದಕ್ಕೆ ಅವ್ರು will will ಅಂತ ಒದ್ದಾಡ್ಬೇಕಲ್ಲ.
he has shown his friendship, he has shown his friendship.
Madam, ಇದೇ Hosapete incident ಆದಾಗ ಏನು ಸುದೀಪ್ ಸರ್ ಹಾಕಿದ್ರು, ಅದಕ್ಕೆ ದರ್ಶನ್ ಸರ್ ರಿಪ್ಲೈ ಕೊಟ್ಟಿದ್ರು, ಆಯಿತಾ?
ಹ್ಮ್
ಸೊ ಅವಾಗಿಂದನೂ ಫ್ಯಾನ್ಸ್ಗಳು ಹೊಂದಾಣಿಕೆಯಿಂದ ಇದ್ದಾರೆ.
ಹ್ಮ್ ಈಗ ಕಿತ್ತೋಗಿದೆ.
ನಾವಿಲ್ಲಿ ಮೇಡಮ್ ಕಿತ್ತೋಗಿದೆ ಅಂತ ನಾನು ಹೇಳ್ತಿಲ್ವೇ?
ಆಲ್ ರೈಟ್.
ನಮ್ಮ ಡಿ ಬಾಸ್ ಅವ್ರ ಸೆಲೆಬ್ರಿಟೀಸು ಯಾವತ್ತೂ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ. ತುಂಬಾ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡೋಕೆ ಹೋಗಲ್ಲ. ಅವ್ರ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತಾರೆ ಅಂತ ಮ್ಯಾಮ್.
ಅಲ್ಲ, ನನಗಂತೂ ಬಹಳ ಗೌರವ ಕೊಟ್ಟಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅವರೇ ನಿಮಗೆ ಕಮೆಂಟ್ ಮಾಡಿರೋದು ಕೂಡ ಅವರೇ ಅಂತ ಹೇಳೋದಕ್ಕಾಗಲ್ಲ ಮ್ಯಾಮ್.
ನನಗೆ ತುಂಬಾ ತುಂಬಾ ಗೌರವ ಕೊಟ್ಟಿ ತುಂಬಾ ಕೊಟ್ಟಿದ್ದಾರೆ.
ನೋ.
ತುಂಬಾ ಗೌರವ ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಾರೆ,
ವಿಜಯಲಕ್ಷ್ಮಿ, ವಿಜಯ್ ರಮ್ಯಾ ಅವ್ರಿಗೆ ಕೊಟ್ಟಿದ್ದಾರೆ, ಬಹಳ ಜನರಿಗೆ ಕೊಟ್ಟಿದ್ದಾರೆ. ಸಿ, ನಾನೇ ನಾನೇ ನಾನು ಹೇಳೋದನ್ನ ಸಾರಾ ಸಗಟಾಗಿ ನಾವು ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗಕ್ಕಾಗಲ್ಲ.
ತುಂಬಾ ಸರಿ ಗೌರವ ಕೊಟ್ಟು ಎರಡ್ ಸರಿ ಪೊಲೀಸ್ ಹೋಗಿದ್ದಾರೆ. ಎರಡ್ ಸರಿ ಚೆನ್ನಮ್ಮನ ಪೊಲೀಸ್ ಹೋಗಿದ್ದಾರೆ.
ಈವನ್ ಇವನ್ ಸುದೀಪ್ ಫ್ಯಾನ್ಸ್ ಅಂತ ಅನ್ಸ್ಕೊಂಡವರು ಕೂಡ ಇಷ್ಟು ಬ್ಯಾಡ್ ಆಗಿ ಕಮೆಂಟ್ಸ್ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿರಲ್ಲ ಪ್ರಶಾಂತ್ ಸಂಬರ್ಗಿ ಅವರೇ. ನೆಕ್ಸ್ಟ್
ಮೇಡಮ್, ನಮ್ಮ ನಮ್ಮ ಹೆಸರು ಶೇಖರ್ ಅಂತ, ನಾನು ಶಿವಣ್ಣನ ಫ್ಯಾನು. ನಾನು ಹೇಳ್ತೀನಿ, ಇವ್ರು ಹೇಳಿದ್ರು ನಾವು ಪೇಜೆಲ್ಲ ನಾವು ಕ್ರೇ ನೋಡ್ಕೋತಾ ಇದೀವಿ ಅಂತ. ಶಿವಣ್ಣ ನಮಗೂ ಕೂಡ ಏನೇ ಇನ್ಸಿಡೆನ್ಸ್ ಆದರೂ ಕೂಡ ನಾವು ಬೇರೆ ಯಾರಿಗೆ ಕೂಡ ಏನೇ ನೆಗೆಟಿವ್ ಕಮೆಂಟ್ ಮಾಡಿದ್ರು ಕೂಡ ನಮ್ಮನ್ನ ಕರೆದು ಬೈತಾರೆ ಶಿವಣ್ಣ. ಓಕೆ, ಅದನ್ನ ತಿಳ್ಕೊಳ್ಳಿ. ಶಿವಣ್ಣ ನಮ್ಮನ್ನ ಬೈತಾರೆ, ಯಾಕಮ್ಮ ಆ ಥರ ಬೈ ಮಾಡಬಾರ್ದಮ್ಮ, ಅವರು ನಮ್ಮ ಥರ ಅಮ್ಮ, ಆ ಥರ ಎಲ್ಲ ಮಾಡಬಾರ್ದಮ್ಮ, ತಪ್ಪಮ್ಮ, ನೀವು ಬುದ್ಧಿ ಕಲ್ತ್ಕೊಳ್ರಮ್ಮ ಅಂತಾರೆ. ಒಂದು ನಿಮಿಷ ಒಂದು ನಿಮಿಷ ಮಾತಾಡ್ತೀನಿ, ಮಾತಾಡಬೇಡಿ. ಇದೇ ವಿಷ್ಣು ಸರ್ದು ಒಂದು ಶ್ರೀಕಾಂತ್ ಅಂತ ಸಿನಿಮಾ ಬಂದಾಗ ಶಿವಣ್ಣ ಬಳೆ ಹಾಕೊಂಡಿದ್ರು. ಆಗ ನಾವು ಕೆಲವು ಅಭಿಮಾನಿಗಳೆಲ್ಲ ಕೇಳಿದಾಗ, ನೋಡಮ್ಮ ನಮ್ಮ ನಮ್ಮ ಪ್ರೀತಿಯಿಂದ ನಾವು ಚೆನ್ನಾಗಿದ್ದೀವಮ್ಮ, ನೀವು ಸಿನಿಮಾ ನೋಡ್ರಿ, ಸಿನಿಮಾ ಗೆಲ್ಸ್ರಿ, ಆರಾಧನೆ ಮಾಡ್ರಿ, ಈ ಥರ ಎಲ್ಲ ಹೇಳ್ಬಾರ್ದಮ್ಮ, ತಪ್ಪಮ್ಮ ಅದೆಲ್ಲ, ವಿಷ್ಣು ಮಾಮ ನಮ್ಮ ಫ್ರೆಂಡೇ ಅಮ್ಮ ಅಂತ ಹೇಳಿದ್ರು.
ಶೇಖರ್ ಭಟ್ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ great respect, huge respect. But Kamal Haasan ವಿಚಾರದಲ್ಲಿ ಅವ್ರು ಮಾತಾಡ್ಲಿಲ್ಲ ಅನ್ನೋದು ನಮ್ಗೆ ಭಾಳ ಚುಚ್ಚುತ್ತೆ ಸರ್.
ಮೇಡಮ್ ಓಕೆ ಓಕೆ ಬೇಕು ಅದು ಹೇಳ್ತೀನಿ ಮೇಡಮ್. ಕಮಲ್ ಹಾಸನ್ ವಿಚಾರದಲ್ಲಿ ನೋಡಿ ನೋಡಿ ಅಲ್ಲಿ ಅವರು ಒಂದು ಗೋ ನಾನು ಗೆಸ್ಟಾಗಿ ಬಂದಿದ್ದೀನಿ, ಇವಾಗ ನಾನು ಎಕ್ಸ್ಪೆಕ್ಟ್ ಮಾಡಿರ್ತೀನಿ ಅವರೆಲ್ಲ ಏನೋ ಮಾತಾಡ್ತಾ ಇರ್ತಾರೆ ಅಂತ. ಅವ್ರು ಇಮ್ಮಿಡಿಯೇಟ್ಲಿ
ಅದರ್ವೈಸ್ ಅದಾದ್ಮೇಲೆ ಅದಾದ್ಮೇಲೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಅದು ಪದೇ ಪದೇ ಹೆಬಿಚುವಲ್ ಆಗ ಅವ್ರು ಪದೇ ಪದೇ ಅದನ್ನೇ ಮುಂದುವರಿಸಿದಾಗ ಶಿವಣ್ಣ ಅವರು ಎದ್ದು ನಿಂತು ನಥಿಂಗ್ ಡೂಯಿಂಗ್ ಮಾತಾಡಂಗಿಲ್ಲ, ನೀವು ಅವತ್ತೇನೋ ಮಾತಾಡಿದ್ರೆ ಮತ್ತೆ ಮತ್ತೆ ಅದನ್ನ ಮಾತಾಡಂಗಿಲ್ಲ ಅಂತ ಹೇಳಿದ್ದಿದ್ರೆ ಭಾಳ ಸಮಾಧಾನ ಆಗ್ತಿತ್ತು.
ಮೇಡಮ್ ಮೇಡಮ್ ಹೇಳ್ತೀನಿ, ಅದಕ್ಕೂ ಕೂಡ ಶಿವಣ್ಣ ಎರಡು ಮೂರು ದಿನ ಆದಮೇಲೆ ಒಂದು ವಾರ ಆದಮೇಲೆ ಅದು ಹೇಳಿದರು. ಓಕೆ, ನಾನು ಮಾಡಿದ್ದು ನನಗೆ ಆ ಸೌಂಡ್ ಇಲ್ಲ ಗೊತ್ತಾಗಿಲ್ಲಮ್ಮ, ಅದು ಮಾತಾಡಿದ ತಪ್ಪೇ, ಅದು ಅವ್ರು ತಿಳ್ಕೊಬೇಕಮ್ಮ ಅಂತ ಹೇಳಿದ್ರು. ಅವರು ಎಕ್ಸ್ಪೆಕ್ಟ್ ಮಾಡಿದ್ರು, ಅವ್ರು ಆನ್ಸರ್ ಕೇಳ್ಬೋದು, ಸಾರಿ ಕೇಳ್ಬೋದು ಎಕ್ಸ್ಪೆಕ್ಟ್ ಮಾಡಿದ್ರು, ಅವ್ರು ಸಾರಿ ಕೇಳಿಲ್ಲ. ಅದು ಶಿವಣ್ಣ ಪಾಪ ಅದರಿಂದ ಏನು ಮಾಡು, ಅದನ್ನು ಮತ್ತೆ ತಮಿಳು ಯಾವುದೋ ಕೆಲವೆಲ್ಲ ಸೆಲೆಬ್ರಿಟಿ ಕರೆದಾಗ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗಿಲ್ಲ. ಅದು ತಪ್ಪಾಗಿದೆ, ನನ್ನಿಂದ ತಪ್ಪಾಗಿದೆ. ಮತ್ತು ಕನ್ನಡ ಬಗ್ಗೆ ಅವ್ರು ಇದೊಂದು ವಿಷಯದಲ್ಲಿ ತಪ್ಪಾಗಿದ್ರು ಕೂಡ ಹಿಂದೆಯಿಂದನೂ ಕೂಡ ಕನ್ನಡ ಕನ್ನಡ ವಿಚಾರವಾಗಿ ತುಂಬ ಬಂದಿದ್ದಾರೆ ಅಲ್ವಾ?
ಫೇರ್ ಆಯ್ತು, ಸಾಕು. ಓಕೆ, ನೆಕ್ಸ್ಟ್.
ನಮಸ್ತೆ, ನಾನು ಪ್ರಮೋದ್ ಅಂತ, ನಾನು Uppi sir fan.
<laughs> I like it, I like it.
ಇವಾಗ ಪ್ರಶಾಂತ್ ಸಂಬರ್ಗಿ ಸರ್ ಆಗಿರ್ಬೋದು, ಆಗ ಒಂದು ಮಾತು ಹೇಳಿದ್ರು, ಹಿರಿಯ ಕಂಚಾಳಿ ಮನೆ ಮಂದಿಗೆಲ್ಲ ಅಂತ. ಅವರು ಕೂಡ ಒಂದು ನೋನ್ ಫೇಸ್ ಆದ್ರಿಂದ ಇಂಡಸ್ಟ್ರಿಲಿ ಪ್ರತಿಯೊಬ್ಬರಿಗೂ ಗೊತ್ತು ಪ್ರಶಾಂತ್ ಸಂಬರ್ಗಿ ಸರ್ ಅಂದರೆ. ಸೊ ಅವರು ಪ್ರಚೋದಿಸೋದು ಬಿಟ್ಟು ಇನ್ನೂ ಪಾಸಿಟಿವ್ ಆಗಿ ಮಾತಾಡಿದ್ರೆ ಇನ್ನೂ ಒಳ್ಳೆ ಬೆಳವಣಿಗೆ ಆಗ್ಬೋದು. ಸೊ.
ಸೂಪರ್.
ಇಡೀ ಇಡೀ ಗ್ಲೋಬಲ್ ಎಕಾನಮಿಯಲ್ಲಿ ಅಥವಾ ವರ್ಲ್ಡ್ ಸಿನಿಮಾ ಅಲ್ಲಿ ಪಾಸಿಟಿವ್ ಆಗಿರೋ ಹೇಳ್ತೀನಿ.
ಪ್ರಚೋದಿಸೋದ್ ಬಿಟ್ಟು ಪಾಸಿಟಿವ್ ಆಗಿ ಮಾತಾಡಿ ಅಂತ.
ಬ್ರ್ಯಾಡ್ ಪಿಟ್ ಆಗಿರ್ಬೋದು ಅಥವಾ ಎನಿ ಎನಿ ಹೀರೋ, ಶ್ವಾಜ್ನೇಗರ್ ಆಗಿರ್ಬೋದು, ಅರ್ನಾಲ್ಡ್ ಆಗಿರ್ಬೋದು, any one ಏನೋ Brad Pitt, whatever I want to say, international stars fan clubs ಇರೋದಿಲ್ಲ. ಆಮೇಲೆ ಅವ್ರ ಫಿಲಾಂಥ್ರಫಿ ಇದೆಯಲ್ಲ, ಕೇವಲ ಫೋಟೋ ಆಪರ್ಚುನಿಟಿಗೆ ಅನ್ನದಾನ ಮಾಡದೆ ಇಲ್ಲ. They do what is called as constructive philanthropy. ಅಂದರೆ ಹಾಸ್ಪಿಟಲ್ ಕಟ್ಸೋದು, ಸ್ಕೂಲ್ ಕಟ್ಸೋದು, which is seen. Okay, ನನಗೆ ತುಂಬ ಬೇಜಾರೋದೇನು ಅಂದರೆ, ಕೇವಲ ನೀವು ಅನ್ನದಾನ ಮಾಡಿ ಅವತ್ತು ನಾನು ದಾನ ಮಾಡಿದೆ ಅನ್ನೋದಲ್ಲ. ಸೂಸ್ ಏನಾದರೂ ಒಂದು ಕರ್ನಾಟಕ ಒಂದು ಹಾಸ್ಪಿಟಲ್ ಕಟ್ಟಿ, ಒಂದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್.
ನೋ, ನಾವಿರೋದೇ ಹೀಗೆ ಸರ್. ನನ್ನ ಅಭಿಮಾನ, ನಾನು ಕಟೌಟ್ ಹಾಕ್ತೀನಿ, ನಾನು ಹಾರ ಹಾಕ್ತೀನಿ, ನಾನು ಹಾಲಿನ ಅಭಿಷೇಕ ಹಾಕ್ತೀನಿ, ನಾನು ಹಚ್ಚೆ ಉಯಿಸ್ಕೋತೀನಿ, ಅವ್ರು ಮಾಡಿರೋ ಕೆಲಸಗಳನ್ನ ನಾನು ಮಾಡ್ತೀನಿ. ನಾನು ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಸ್ಟಾರ್ಸು, ಅವ್ರು ಎಂತ ಫಿಲಾಂಥ್ರಪಿ ಆ ಥರ ಇಲ್ಲ.
ಚಾರಿಟಿ ಅಂದರೆ ಇಲ್ಲ, ಓಕೆ,
ನಾವು ನಾವಿರೋದೇ ಹೀಗೆ, ಕನ್ನಡಿಗರು ನಾವಿರೋದೇ ಹೀಗೆ. ನಮ್ಮ ಸ್ಟಾರ್ಗಳನ್ನ ಪೂಜಿಸ್ತೀವಿ, ಆರಾಧಿಸ್ತೀವಿ. ತಪ್ಪೇನಿದೆ? ತಪ್ಪೇನಿದೆ ಪ್ರಶಾಂತ್ ಸಬ್ಬರ್ಗಿ ಅವರೇ?
ತಪ್ಪಿಲ್ಲ,
ತಪ್ಪೇನಿಲ್ಲ. ಅದು ಅವ್ರ ಸ್ಟೈಲ್, ಇದು ನಮ್ಮ ಸ್ಟೈಲ್, ಇದು ನಮ್ಮ ಕನ್ನಡಿಗರ ಸ್ಟೈಲ್ ಇದು.
ಕರೆಕ್ಟ್. ಅದೇ ಕನ್ನಡಿಗರ ಸ್ಟೈಲಲ್ಲೇ ನೀವು ಫ್ಯಾನ್ಸ್ ಆಗಿರೋರು ಫ್ಯಾನ್ಸ್ ಡೆವಲಪ್ಮೆಂಟ್ ಅಲ್ಲಿ ಒಂದು ಚಾರಿಟಿ ಆಗಿ
ಹಾ, ನಾವು ಸಿನಿಮಾಗಳಿಂದ ಸಿನಿಮಾಗಳಿಂದ ಪ್ರೋತ್ಸಾಹ ತಗೊಳ್ತೀವಿ. ನೋಡಿ ನೋಡಿ, ಬಂಗಾರದ ಮನುಷ್ಯನಿಂದ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೋ ಜನ ಕೃಷಿಕರಾದ್ರು. ಗಂಧದ ಗುಡಿ ಸಿನಿಮಾ ನೋಡಿ ಅರಣ್ಯ ರಕ್ಷಣೆಯ ಬಗ್ಗೆ ಮಾತಾಡಿದ್ರು. ಎಷ್ಟೊಂದು ಸಿನಿಮಾಗಳಲ್ಲಿ ಹೆಣ್ಣಿನ ಶೋಷಣೆಯ ವಿರುದ್ಧ, ವರದಕ್ಷಿಣೆಯ ವಿರುದ್ಧ, ಶಬ್ದವೇದಿ, ಡ್ರಗ್ಸ್ ಮಾಫಿಯಾ ವಿರುದ್ಧ.
ವೆರಿ ಗುಡ್. ಡ್ರಗ್ಸ್ ವಿರುದ್ಧ
ಸೊ ಇಂಥವೆಲ್ಲ ನಾವು ನಾವು ಪ್ರೋತ್ಸಾಹಗೊಂಡು ನಾವು ಸಮಾಜ ಕಳಕಳಿಯನ್ನೇ ಇಟ್ಕೊಂಡು ನಮ್ಮ ಸಿನ್ ನಮ್ಮ ಹೀರೋಗಳ ಸಿನಿಮಾ ನೋಡಿ ನಾವು ಕನ್ವಿಕ್ಟ್ ಆಗ್ತಾ ಇದೀವಿ.
ಎಸ್ ಅಭಿಮಾನ ಇರಬೇಕು,
ಅದು ಅದು this is our style, this is our style.
ಅದ್ರ ಬಗ್ಗೆ ಹೇಳ್ತಾ ಇಲ್ಲ ನಾನು. Our style ಜೊತೆಗೆ ಅವರ್ ಸ್ಟೈಲ್ ಜೊತೆಗೇನೆ ಒಂದು we have to have a constructive charity ಅಂತ ಹೇಳ್ತಾ ಇದ್ದೀನಿ.
ಮಾಡ್ತಾ ಇದ್ದಾರೆ, ಮಾಡ್ತಾ ಮಾಡ್ತಾ ಇಲ್ಲ ಅಂತಲ್ಲ, ಎಲ್ಲರೂ ಮಾಡ್ತಾ ಇದ್ದಾರೆ.
ಕನ್ಸ್ಟ್ರಕ್ಟಿವ್ ಚಾರಿಟಿ ಬೇಕು ಅಂತ. ಕೇವಲ ಒನ್ ಡೇಗೆ ಸೀಮಿತ ಇರಬಾರ್ದು, ಬರ್ಡೇಗೆ ಮಾತ್ರ ಸೀಮಿತ ಇರಬಾರ್ದು, ಆ ಬರ್ಡೇಗೆ ಸೀಮಿತ ಇರಬಾರ್ದು ಅನ್ನೋದು ನನ್ನ ನನ್ನ ಒಂದು ಸಜೆಷನ್, ನನ್ನ ಒಂದು ಸಜೆಷನ್.
ಎಲ್ಲ ಒನ್ ಡೇ ಅಲ್ಲ, ಮಾಡ್ತಾ ಇದ್ದಾರೆ. ನೋ ನೋ ನಾನು ಅದನ್ನ ಒಪ್ಕೊಳ್ಳೋಕಿಲ್ಲ. ನಮ್ಮ ಸಿನಿಮಾ ನಮ್ಮ ಸಿನಿಮಾ ರಂಗದ ಸ್ಟಾರ್ ಇರ್ಬೋದು, ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಯಶ್ ಮಾಡ್ತಾ ಇದ್ದಾರೆ, ಸುದೀಪ್ ಅವ್ರು ಮಾಡ್ತಾರೆ, ದರ್ಶನ್ ಅವ್ರು
ಸೂಪರ್, ಕೆರೆ ಕೆಡ್ತಾ ಇದ್ದಾರೆ.
ಇಲ್ಲ, ಪ್ರತಿಯೊಬ್ಬರು ಕರ್ತವ್ಯ ಇರುತ್ತೆ ಮೇಡಮ್.
ಮಾಡ್ತಾರೆ, ಮಾಡ್ತಿದ್ದಾರೆ. ಅಪ್ಪು ಅವರು ಯಾರಿಗ್ ಗೊತ್ತಿತ್ತು ರೀ?
ನಾನು ಹೇಳೋದು ಮೇಡಮ್,
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ತೀರ್ಕೊಂಡಾಗ ಕೋಟ್ ಕೋಟಿ
ಇವತ್ತು
ಎಸ್,
ಕೋಟಿ ಜನ ಬಂದು ನೋಡಿದ್ರು. ಪ್ರತಿಯೊಬ್ಬರು ಅವ್ರು ನಮಗ್ ಮಾಡಿದಂತ ಒಳ್ಳೆ ಕೆಲಸಗಳು ಏನು ಅಂತ. ತಾವೇನ್ ಹೇಳ್ತಿದ್ರಲ್ಲ, ತೆರೆ ಮರೆಗೆ ಮಾಡ್ಬೇಕು, ಫೋಟೋಗೋಸ್ಕರ ಮಾ ಆ ತರ ನಮ್ಮ ಅಪ್ಪು ಅವ್ರು ಮಾಡಿ ತೋರ್ಸಿದ್ದಾರೆ.
ಹೌದು,
ಅಂತ ನಿದರ್ಶನಗಳು ನಮ್ಮ ಇಲ್ಲವೇ?
ಮೇಡಮ್ ವಯಸ್ಸಾದ ಲೀಲಾವತಿಯವರು ಕೂಡ ಆಸ್ಪತ್ರೆ ಕಟ್ಸಿದ್ದಾರೆ.
ಹಾ,
yes,
ಆಮೇಲೆ ಪಶು ಸಂಘ ದನಗಳಿಗೆ ಕೂಡ ಹಾ ಎಷ್ಟು ನಿಜ ಆ ವಯಸ್ಸಲ್ಲಿ ಕೂಡ ಒಂದು
ನಾನೇ ಅವ್ರಿಗೋಸ್ಕರ ಓಡಾಡಿ ಹೋರಾಡಿದೀನಿ ಸರ್. ನಾನು ಒಬ್ಬ ಡಾಕ್ಟರ್ಗೋಸ್ಕರ ನಾನೇ ಹೋರಾಡಿದ್ದೀನಿ ಬೇರೆ ಚಾನೆಲ್ ಅಲ್ಲಿ ಇದ್ದಾಗ.
very good.
ಆಸ್ಪತ್ರೆ ಕಟ್ಟರೆ ನಿಜ ತುಂಬ
That's what ಆಗ್ಬೇಕು ಅಂತ ಹೇಳ್ತಾ ಇದ್ದೇನೆ.
ಸೊ ಇರ್ಲಿ, but that is not the question.
ಆಗ್ಬೇಕದು
Question is positive ಆಗಿ ಮಾತಾಡಿ, ಪಾಸಿಟಿವಿಟಿ ಇರ್ಲಿ ನಿಮ್ಮ ಮಾತಲ್ಲಿ, ಯಾಕೆ ಎತ್ಕಡ್ತೀರಾ ಅಂತ ಅವ್ರು ಕೇಳ್ತಾ ಇರೋದು.
ಓ, ಅದು ಆ ವಿಷಯಕ್ಕೆ okay. Majority of the document, ಈಗೇನು ಮರ್ಡರ್ ಕೇಸ್ ಡಾಕ್ಯುಮೆಂಟ್ ಆಗಿರ್ಬೋದು, ಹೈಕೋರ್ಟ್ ಬೇಲ್ ಪಿಟಿಷನ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಬೇಲ್ ಪಿಟಿಷನ್ ಆಗಿರ್ಬೋದು, reasons for not giving the bail ಒಂದೆಲ್ಲೋ ಒಂದು ಕಡೆ ಅಬ್ಸರ್ವೇಷನ್ ಬಂದಿರೋದು ಫ್ಯಾನ್ ಕಲ್ಚರ್ ಬಗ್ಗೆ. ಸೊ ಆ ಫ್ಯಾನ್ ಕಲ್ಚರ್ ಏನಕ್ಕೆ ಬಂದಿದೆ ಅಂದರೆ, ಅವ್ರು ಏನು ಆರಾಧ್ಯ ದೇವ ಅಂತ ಪೂಜಿಸ್ತಾರೋ ಕೇವಲ ಅಂತರಂಗ ಬಹಿರಂಗ ಜೊತೆಗೆ ಇರ್ಬೇಕು, ಎರಡೂ ಇರಬೇಕು, ಬೋತ್.
ಇವತ್ತು ವಿಜಯಲಕ್ಷ್ಮಿ ಅವ್ರಿಗೆ ಕಮೆಂಟ್ ಮಾಡಿರೋದು ಕೂಡ ಅದೇ ಸುದೀಪ್ ಫ್ಯಾನ್ಸ್.
ಕರೆಕ್ಟ್. ಅವರು also has to be arrested. ನಾನು ಯಾರು ಅದ್ರ ಬಗ್ಗೆ ನಾನು ಮಾಡ್ತಾ ಇಲ್ಲ.
ಮೇಡಮ್. ಯಾರ ಅಭಿಮಾನಿ ಆಗಲಿ ಮಾಡ್ಬೇಕು
ಸೊ it is Proven.
ಹಾಗಾಗಿನೇ Constructive ಆಗಿ
ಒಂದು ಹೆಣ್ಮಗು
ಸೊ ಅದಕ್ಕೋಸ್ಕರ
ಮಾತಾಡೋಣ ಅಂತ ಹೇಳ್ತಾ
ಬಗ್ಗೆ ಹಂಗೆಲ್ಲ ಮಾಡೋದು
ನಾನು ಅದನ್ನ
ಇರೋದು.
ಯಾರು ಫ್ಯಾನ್ಸ್ ಆದ್ರೆ ಏನು?
ಎಕ್ಸಾಂಪಲ್ ಕೊಟ್ಟಿದ್ದೀನಿ.
ಕನ್ಸ್ಟ್ರಕ್ಟಿವ್ ಆಗಿ ಮಾತಾಡೋಣ, ಇದನ್ನ ಪಾಸಿಟಿವ್ ಆಗಿ.
ಅದೇ ಸರ್, ಒಳ್ಳೆ ಕಲ್ಚರ್ ಯಾಕೆ ತೋರಿಸ್ತಾ ಇಲ್ಲ
ಒಬ್ ಅಲ್ಲ, ಒಳ್ಳೆ ಕಲ್ಚರ್. ಸಿ, ನಾನು ಒಳ್ಳೇದು ಮಾಡಿದ್ರೆ ನಾನಿಲ್ಲಿ ಅನುದಾನ ಮಾಡ್ಬಿಡ್ತೀನಿ, ಇನ್ನೊಬ್ಳಿಗೆ ನೀನು ಅಂಥವಳು ಇಂಥವಳು ಅಂತ ಕಮೆಂಟ್ ಮಾಡ್ತೀನಿ ಅಂದರೆ that's not going to work.
madam? ಈಗ ಒಂದು Simple ಆಗಿ
ನಮ್ ಪ್ರಕಾರ ಇಲ್ಲಿ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.